ಹೌದು, ಮುಂಬೈಯಲ್ಲಿ ಬ್ಲಾಸ್ಟ್ ಮುನ್ನೂರೈವತ್ತು ಜನ ತೀರ್ಕೊಂಡ್ರಲ್ಲ, ಅವನು ನೇರವಾಗಿ ಸಿಕ್ಕಿದ್ನಲ್ಲ, ಅವನಿಗೆ ಎಷ್ಟು ವರ್ಷದ ಆದಮೇಲೆ ಅವನಿಗೆ ಇವರು ಶಿಕ್ಷೆ ಕೊಟ್ಟಿದ್ದು? ಕಸಬ್ ಅನ್ನೋನು ಸಿಕ್ಕಿರೋ ಅಂಥವನಿಗೆ ನೀವು ಹಿಡಿಯೋದು ಬೇಡ. ಮುನ್ನೂರೈವತ್ತು ಜನ ನಾನ್ನೂರು ಜನ ಸತ್ತೋದ್ರಲ್ಲಪ್ಪ ಮುಂಬೈ ಬ್ಲಾಸ್ಟಲ್ಲಿ. ಮನಮೋಹನ್ ಸಿಂಗ್ ರಾಜೀನಾಮೆ ಕೊಟ್ರ? ಯಾರು ರಾಜೀನಾಮೆ ಕೊಟ್ಟರು ಅವಾಗ? ಇದೆಲ್ಲ ರೀ ನೀವು ಮಾತಾಡೋದು. Act of terror is regarded as act of war in N D A government. Zero tolerance ಅನ್ನು ಮಾಡಿದ್ದಾರೆ. ಈ ಹನ್ನೊಂದು ವರ್ಷದಲ್ಲಿ ವಿತಿನ್ ಡೆಲ್ಲಿ ಆಗಲಿ ಇಂಥ ಸಿಟೀಸಲ್ಲಿ ಮೊದಲನೇ ಬಾರಿ ಆಗ್ತಾ ಇದೆ. ಎರಡೂವರೆ ಸಾವಿರ ಕೆ ಜಿಯಷ್ಟು ಆರ್ ಡಿ ಎಕ್ಸ್ ಸಿಕ್ಕಿದೆ ಅಂದರೆ ಇದು ಸಾಮಾನ್ಯ ಮಾತಲ್ಲ. ಯಾವ್ಯಾವ ನಗರಗಳಲ್ಲಿ ಅದನ್ನು ಅವರು ಉಪಯೋಗ ಮಾಡಬೇಕು ಅಂತ ಹೊಂಚಾಕಿದ್ರು ನಮಗೆ ಗೊತ್ತಿಲ್ಲ. ಇದನ್ನು ನಮ್ಮ ಬೇಹುಗಾರಿಕೆ ಸಂಸ್ಥೆಗಳು, ನಮ್ಮ ಪೊಲೀಸ್ನ ಉನ್ನತ ಮಟ್ಟದ ಆ, ಅಧಿಕಾರಿಗಳು ಹಿಡ್ದಿದ್ದಾರಲ್ಲ, ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. ಅಮೇರಿಕಾದಲ್ಲಿ ನ್ಯೂಯಾರ್ಕ್ನಲ್ಲಿ ಆಯ್ತು, ಅವರ ಬೇಹುಗಾರಿಕೆ ಸಂಸ್ಥೆ ಮೇಲೇ ಆಯಿತು, ಪೆಂಟಗಾನ್ ಮೇಲೆ ಆಯಿತು. ಏನ್ರಿ, ಅವ್ರಿಗಿನ್ನ ಇಂಟೆಲಿಜೆನ್ಸ್ ಇದೆಯಾ ಬೇರೆ ದೇಶದಲ್ಲಿ ಯಾವುದ್ರಲ್ಲಾದರೂ? ನಮ್ಮದು ಸೇರ್ಕೊಂಡು ಉಗ್ರವಾದ ಅನ್ನುವಂಥದ್ದು ಈ ವಿಶ್ವದಿಂದ ದೂರ ಮಾಡೋದಕ್ಕೆ ಎಲ್ಲ ದೇಶಗಳು ಜೊತೆಯಾಗಿ ನಾವು ಕೆಲಸ ಮಾಡಬೇಕು. ಇವತ್ತಿರುವಂಥ ಜಿಯೋ ಪೊಲಿಟಿಕಲ್ ಸಿಚುವೇಶನ್ ಏನಾಗ್ತಾ ಇದೆ ನೀವು ನೋಡ್ತಾ ಇದ್ದೀರಿ. ಟ್ರಂಪ್ನ ಒಂದೊಂದು ಮಾತು ಕೇಳ್ತಾ ಇದ್ದೀರಿ ನೀವು, ಯಾರ್ಯಾರ ಜೊತೆ ಅವ್ರು ಊಟ ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದೀರಿ. ಇಷ್ಟರ ಹೊರತಾಗಿ ಕೂಡ ಒಬ್ಬ ದಿಟ್ಟ ಪ್ರಧಾನಮಂತ್ರಿಗಳು ಪುಲ್ವಾಮಾದಲ್ಲಿ ಆದಂಥ ಘಟನೆ ಒಂದು ವಾರಕ್ಕೆ ನಾವು ಆಪರೇಷನ್ ಸಿಂಧೂರ್ ಮಾಡಿದ್ದೀವಿ. ಇದು ಈ ದೇಶದ ಪ್ರಧಾನಮಂತ್ರಿಗಳ ಶಕ್ತಿ. ಇದು ಯಾರಾದರೂ ಅರ್ಥ ಆದರೆ ಅರ್ಥ ಆಗಬೇಕಷ್ಟೆ.